ಆ ಹೆಲೋ ನಮಸ್ಕಾರ, welcome back to my YouTube channel. ನಾಳೆ ನಡೀತಾ ಇರೋದು I C C champion ಟ್ರೋಫಿಯ ಕೊನೆಯ league match, India versus New Zealand. Very excite ಆಗಿದ್ದೀನಿ. ಅದರಲ್ಲದೆ ಈ ದುಬೈನ ಸ್ಟೇಡಿಯಂ ಅಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗೋದು ಟಾಸ್. ಆದ್ರೆ ಯಾವುದೇ ಟೀಮು ಇಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಡಕ್ಕೆ ನೋಡ್ತಿದೆ, ಏನಕ್ಕಂತ ಗೊತ್ತಿಲ್ಲ. ಅದರಲ್ಲೂ ಅಲ್ಲದೆ ಇಂಡಿಯಾಗೆ ಮೇನ್ ಅಡ್ವಾಂಟೇಜ್ ಇರೋದು ಚೇಸಿಂಗ್ ಅಲ್ಲೇ. ಆದ್ರೆ ಯಾವುದೇ ಟೀಮು ಇಂಡಿಯಾಗೆ ಫಸ್ಟ್ ಬ್ಯಾಟಿಂಗ್ ಆಡಕ್ಕೆ ಬಿಡ್ತಾ ಇಲ್ಲ. ಆದ್ರೆ ಯಾವುದೇ ಟೀಮು ಟಾಸ್ ಗೆದ್ರು ಫಸ್ಟ್ ಫೀಲ್ಡಿಂಗ್ ಮಾಡಕ್ ನೋಡ್ತಾ ಇಲ್ಲ. ಅದ್ರಲ್ಲೂ ಅಲ್ಲದೆ ಬ್ಯಾಟಿಂಗ್ ಆಡಕ್ಕೆ ನೋಡ್ತಾ ಇದೆ. ಈ ಫ್ಲಾಟ್ ವಿಕೆಟ್ ಒಂದು ಸ್ವಲ್ಪ ಡ್ರೈನೆಸ್ ಇರೋ ಕಾರಣ ಬ್ಯಾಟಿಂಗ್ ಗೆ ಹೆಲ್ಪ್ ಆಗುತ್ತೆ ಅಂತ ಎಲ್ಲರೂ ಬ್ಯಾಟಿಂಗ್ ಆಡಕ್ಕೆ ನೋಡ್ತಾ ಇದ್ದಾರೆ. ಆದ್ರೆ ಅಂಡರ್ ಲೈಟ್ಸ್ ಆಡ್ಬೇಕಾದ್ರೆ ಬೆಂಕಿಯಾಗಿರುತ್ತೆ ಬ್ಯಾಟಿಂಗ್. ಅದಕ್ಕೆ ರೋಹಿತ್ ಶರ್ಮಾ ಸಹ ಟಾಸ್ ಟೈಮ್ ಅಲ್ಲಿ ಈ ದುಬೈನ ಸ್ಟೇಡಿಯಂ ಅಲ್ಲಿ ಅಂಡರ್ಸ್ the light ಆಡ್ಬೇಕಾದ್ರೆ ಚೆನ್ನಾಗಿರುತ್ತೆ ಬ್ಯಾಟಿಂಗ್ ಆಡಕ್ಕೆ. ಅದಕ್ಕೋಸ್ಕರ ನಾವು ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡಕ್ಕೆ ನೋಡ್ತೀವಿ, ಯಾವುದೇ ರೀತಿ ಫಸ್ಟ್ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡಕ್ ನೋಡಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗೋದು ಟಾಸ್. ಆದ್ರೆ ಇಂಡಿಯಾ ಇಲ್ಲಿವರೆಗೂ ಎರಡು ಮ್ಯಾಚ್ ಸಹ ಟಾಸ್ ಗೆದ್ದಿಲ್ಲ. ಮೊದಲನೇ ಮ್ಯಾಚ್ ಬಾಂಗ್ಲಾದೇಶ್ ಅವ್ರು ಗೆದ್ರು, ಆದ್ರೆ ಫಸ್ಟ್ ಬ್ಯಾಟಿಂಗ್ ಆಡ್ತೀನಿ ಅಂತ ಅವರು ಸೋತ್ರು. ಅದಾದ ನಂತರ ಪಾಕಿಸ್ತಾನ ಏನ್ ಕಾನ್ಫಿಡೆಂಟ್ ನೋಡ್ಬೇಕಾಯ್ತು ರಿಜ್ವಾನ್ ಅವ್ರದ್ದು, ಟಾಸ್ ಗೆದ್ದಿಟ್ಟೆ ನಾವು ಫಸ್ಟ್ ಬ್ಯಾಟಿಂಗ್ ಆಡ್ತೀವಿ ಅಂತ ಹೇಳ್ತಾರೆ. ಅದಾದ ನಂತರ ಆ ಮ್ಯಾಚ್ ಸಹ ಸೋತ್ರು. ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗೋದು ಟಾಸ್. ಆದ್ರೆ ಟಾಸ್ ಗೆದ್ರು ಸಹ ಇವರು ಫಸ್ಟ್ ಬ್ಯಾಟಿಂಗ್ ಆಡಕ್ಕೆ ಪ್ರಿಫರೆನ್ಸ್ ನೀಡ್ತಾ ಇದ್ದಾರೆ. ಅದು ಒಂದ್ ಸ್ವಲ್ಪ ತಪ್ಪು ಮಾಡ್ತಾ ಇರೋದು ಈ ಎರಡು ಟೀಮ್ಗಳು. ಆದ್ರೆ ನೆಕ್ಸ್ಟ್ ನಡೆಯುವಂತ ಮ್ಯಾಚ್ ವೆರಿ ವೆರಿ ಇಂಪಾರ್ಟೆಂಟ್. ಏನಾದ್ರೂ ಈ ಮ್ಯಾಚ್ ನ ಇಂಡಿಯಾ ಗೆದ್ರೆ ಪಕ್ಕ ಪಾಯಿಂಟ್ ಟೇಬಲ್ ಅಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ಇರುತ್ತೆ. ಅದಾದ ನಂತರ ಏನು ಬಿ ಗ್ರೂಪ್ ಇದೆಯೋ ಅದರಲ್ಲಿ ಸಹ ಸೆಕೆಂಡ್ ಟೀಮ್ ಮೇಲೆ ನಮ್ಮ ಇಂಡಿಯಾ ಸೆಮಿಸ್ ಆಡುತ್ತೆ. ಏನಾದ್ರೂ ಇಂಡಿಯಾ ಸೋತ್ರೆ ಪಕ್ಕ ಸೆಕೆಂಡ್ ಪ್ಲೇಸ್ ಬರುತ್ತೆ, ಫಸ್ಟ್ ಪ್ಲೇಸ್ಗೆ ನ್ಯೂಜಿಲೆಂಡ್ ಹೋಗುತ್ತೆ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಅದ್ರಲ್ಲದೆ ವೆರಿ ವೆರಿ ಇಂಪಾರ್ಟೆಂಟ್ ಆಗೋದು ಟಾಸ್. ಏನಾದ್ರೂ ನ್ಯೂಜಿಲೆಂಡ್ ನಾಳೆ ಟಾಸ್ ನ ವಿನ್ ಆದ್ರೆ ಪಕ್ಕ ಬಾಲಿಂಗ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಅದ್ರಲ್ಲೂ ಅಲ್ಲದೆ New Zealand batting and bowling line up ಅಂತ ಅದ್ದೂರಾಗಿದೆ. ಅದ್ರಲ್ಲೂ ಅಲ್ಲದೆ ನ್ಯೂಜಿಲೆಂಡ್ ಬಾಂಗ್ಲಾದೇಶದ ಮೇಲೆ ಎರಡು ಚೇಂಜಸ್ ನ ಮಾಡಿತ್ತು. ಅದ್ರಲ್ಲೂ ಅಲ್ಲದೆ ಇಂಜೂರ್ ಆಗಿರುವಂತ ರಚಿನ್ ರವೀಂದ್ರ ಅವ್ರನ್ನ ಪ್ಲೇಯಿಂಗ್ ಲೆವೆನ್ ಗೆ ತಂದಿರೋ, ಹಾಗೆ ಒಂದು ಬಾಲಿಂಗ್ ಅಲ್ಲಿ ಚೇಂಜಸ್ ನ ಮಾಡಿದ್ರು ಬಿಟ್ರೆ ಇನ್ಯಾವುದೇ ರೀತಿ ಚೇಂಜಸ್ ನ ಮಾಡಿರ್ಲಿಲ್ಲ. ಹಾಗೆ ನಾಳೆ ನಡೆಯುವಂತ ಮ್ಯಾಚ್ಗೂ ಸಹ ನ್ಯೂಜಿಲೆಂಡ್ ಪ್ಲೇಯಿಂಗ್ ಲೆವೆನ್ ಹೀಗೆ ಇರುತ್ತೆ. ನೋಡೋಣ ಯಾವ ರೀತಿ ನ್ಯೂಜಿಲೆಂಡ್ ಸ್ಟ್ರಾಟಜಿ ಮಾಡ್ತಾರೆ ನಮ್ಮ ಇಂಡಿಯಾದ ಮೇಲೆ ಅಂತ. ಹಾಗೆ ನ್ಯೂಜಿಲೆಂಡ್ ಒಂಥರ ನಮ್ಮ ಇಂಡಿಯಾಗೆ ಒಂಥರ ಕಾಟ. ಏನಕ್ಕೆ I C C event ಗಳಲ್ಲಿ ಮಾತ್ರ ಯಾವುದೇ ನಾವು I C C event ಆಡ್ಬೇಕಾದ್ರೆ New Zealand ಕೂಡ ಅಷ್ಟು ಕಾಟ ಯಾವುದೇ ಟೀಮ್ಗಳು ಕೊಡಲ್ಲ. ಆದ್ರೆ ಟೂ ತೌಸಂಡ್ ನೈನ್ಟೀನ್ ಅಲ್ಲೂ ಸಹ ಅದೇ ರೀತಿ ಸೆಮಿಸಲ್ಲೇ ಆಗಿ ಸೋತ್ಕೊಂಡು ಹೋಗಿದ್ದು. ಹಾಗೆ ಇಲ್ಲೂ ಸಹ ಯಾವುದೇ ರೀತಿ ಆ ತರ ಆಗ್ಲೇಬಾರ್ದು. ನಮ್ಗೆ ನ್ಯೂಜಿಲೆಂಡ್ ಟೀಮ್ ಇರುತ್ತೆ, ಆದ್ರೆ ಒಂದು ಸ್ವಲ್ಪ ಎಫೆಕ್ಟ್ ಆಗೋದಂದ್ರೆ ನ್ಯೂಜಿಲೆಂಡ್ ಒಂದೇ ಹೊರತು ಇನ್ಯಾವುದೇ ಟೀಮ್ಗಳಿಂದ ನಮ್ಗೆ ಅಷ್ಟೊಂದು ನಮ್ಗೆ ತಲೆನೋವು ಬರಲ್ಲ. ಆದ್ರೆ ನ್ಯೂಜಿಲೆಂಡ್ ಬಂದಾಗ ಮಾತ್ರ ಹೆಂಗೆ ತಲೆನೋವು ಬರುತ್ತೆ ಅಂದ್ರೆ ಒಂದೊಂದು I C C event ಅಲ್ಲಿ ಇವರಿಂದನೇ ಕಿಕ್ಔಟ್ ಆಗಿರುವಂತ ಎಲ್ಲ ಲಕ್ಷಣಗಳಿದೆ. ಆದ್ರೆ ಈ ಸಲ ನಾವು ಕಿಕ್ಔಟ್ ಆಗುವಂತ ಏನು ಇಲ್ಲ, ನಾವು ಆಲ್ರೆಡಿ ಕ್ವಾಲಿಫೈ ಆಗೋಗಿದ್ವಿ. ಹಾಗೆ ನ್ಯೂಜಿಲೆಂಡ್ ಸಹ ಕ್ವಾಲಿಫೈ ಆಗೋಗಿದೆ. ಆದ್ರೆ ಯಾವ ಪ್ಲೇಸ್ಗೆ ಎರಡು ಟೀಮ್ಗಳು ಆಡ್ಬೇಕು ಅನ್ನೋದನ್ನ ನಾಳೆ ಡಿಸೈಡ್ ಆಗುತ್ತೆ. ಫಸ್ಟ್ ಪ್ಲೇಸ್ಗೆ ಹೋಗ್ತಾರ, ಸೆಕೆಂಡ್ ಪ್ಲೇಸ್ಗೆ ಹೋಗ್ತಾರ ಅನ್ನೋದು ಡಿಸೈಡ್ ಆಗ್ಬೇಕಂದ್ರೆ ನಾಳೆ ನಡೆಯುವಂತ ಮ್ಯಾಚ್ ಅಲ್ಲಿ. ಇಂಡಿಯಾ ಮತ್ತೆ ನ್ಯೂಜಿಲೆಂಡ್ ಇಲ್ಲಿವರೆಗೂ ಫೇಸ್ ಟು ಫೇಸ್ ನೂರ ಹದಿನೆಂಟು ಓಡಿಐ ಇಂಟರ್ನ್ಯಾಷನಲ್ ಮ್ಯಾಚ್ ಗಳು ನಡೆದಿರೋದು. ಅದರಲ್ಲೂ ಅಲ್ಲದೆ ಇಂಡಿಯಾ ಅರವತ್ತು ಮ್ಯಾಚ್ ನ ವಿನ್ ಆಗಿದ್ರೆ ನ್ಯೂಜಿಲೆಂಡ್ ಐವತ್ತು ಮ್ಯಾಚ್ ಗಳ ವಿನ್ ಆಗಿದೆ. ಹಾಗೆ ಐವತ್ತು ಮ್ಯಾಚ್ ಗಳನ್ನ ಇಂಡಿಯಾ ಸೋತಿದ್ರೆ, ಹಾಗೆ ಅರವತ್ತು ಮ್ಯಾಚ್ ನ ನ್ಯೂಜಿಲೆಂಡ್ ಸೋತಿದೆ. ಹಾಗೆ ನೋ ರಿಸಲ್ಟ್ ಸೆವೆನ್ ಮ್ಯಾಚ್ ಗಳು ಈಚ್ ಅದರ್. ಹಾಗೆ ಒಂದು ಮ್ಯಾಚ್ ಟೈ ಆಗಿದ್ರೆ, ಹಾಗೆ ಇಂಡಿಯಾ ಹೋಮ್ ಕಂಡೀಷನ್ ಅಲ್ಲಿ ಮೂವತ್ತೊಂದು ಮ್ಯಾಚ್ ಗಳು ಗೆದ್ದಿದ್ರೆ ನ್ಯೂಜಿಲೆಂಡ್ ಇಪ್ಪತ್ತಾರು ಮ್ಯಾಚ್ ಗಳು ಗೆದ್ದಿರೋದು. ಹಾಗೆ ಅವೇ ಒಂದಲ್ಲಿ ಇಂಡಿಯಾ ಹದಿನಾಲ್ಕು ಮ್ಯಾಚ್ ಗಳು ವಿನ್ ಆಗಿದ್ರೆ ನ್ಯೂಜಿಲೆಂಡ್ ಎಂಟು ಮ್ಯಾಚ್ ಗಳನ್ನ ಗೆದ್ದಿರೋದು. ಇದನ್ನ ನೋಡ್ತಾ ಬಂದ್ರೆ ನಮ್ಮ ಇಂಡಿಯಾಗೆ ಒಂದು ಸ್ವಲ್ಪ ಹೆಲ್ಪ್ ಆಗುವಂತ ಎಲ್ಲ ಸಾಧ್ಯತೆಗಳಿದೆ. ಏನಕ್ಕಂದ್ರೆ ಅವೇ ಒನ್ ಅಲ್ಲಿ ಇಂಡಿಯಾ ಹದಿನಾಲ್ಕು ಮ್ಯಾಚ್ ವಿನ್ ಆಗಿರೋದು, ಆದ್ರೆ ನ್ಯೂಜಿಲೆಂಡ್ ಎಂಟು ಮ್ಯಾಚ್ ಗಳನ್ನ ವಿನ್ ಆಗಿರೋದು. ಇದನ್ನ ನೋಡ್ತಾ ಬಂದ್ರೆ ಇಂಡಿಯಾಗೆ ಒಂದು ಸ್ವಲ್ಪ ಪ್ಲಸ್ ಪಾಯಿಂಟ್ ಇದೆ. ನೋಡೋಣ ನಾಳೆ ನಡೆಯುವಂತ ಮ್ಯಾಚ್ ಅಲ್ಲಿ ಇಂಡಿಯಾ ಯಾವ ರೀತಿ ಸ್ಟ್ರಾಟಜಿನ ಮಾಡಿ ನ್ಯೂಜಿಲೆಂಡ್ ನ ಸೋಲಿಸ್ತಾರೆ ಅಂತ. ಹಾಗೆ ನ್ಯೂಟ್ರಲ್ ವೆನ್ಯೂಲಿ ಇಂಡಿಯಾ ಹದಿನೈದು ಮ್ಯಾಚ್ ವಿನ್ ಆಗಿದ್ರೆ, ಹಾಗೆ ನ್ಯೂಜಿಲೆಂಡ್ ಹದಿನಾರು ಮ್ಯಾಚ್ ಗಳನ್ನ ವಿನ್ ಆಗಿರೋದು. ಅದರಲ್ಲೂ ಅಲ್ಲದೆ ಇವಾಗ ಇಂಡಿಯಾ ಆಡ್ತಿರೋದು ನ್ಯೂಟ್ರಲ್ ವೆನ್ಯೂಲಿ ಮ್ಯಾಚ್ ಗಳನ್ನ ಆಡ್ತಾ ಇರೋದು. ಹಾಗೆ ನಾಳೆ ನಡೆಯುವಂತ ಮ್ಯಾಚ್ ಅಂತೂ ವೆರಿ ಕ್ಯೂರಿಯಾಸಿಟಿ ಇಂದ ಇದ್ದೇನೆ. ಹಾಗೆ ಇಂಡಿಯಾ ಅವರ ಪ್ಲೇಯಿಂಗ್ ಲೆವೆನ್ ನೋಡ್ತಾ ಬಂದ್ರೆ ಏನು ಎರಡು ಮ್ಯಾಚಸ್ ಗಳಿಗೆ ಪ್ಲೇಯಿಂಗ್ ಲೆವೆನ್ ಇತ್ತು ನಮ್ಮ ಇಂಡಿಯಾದು, ಅದೇ ರೀತಿ ಪ್ಲೇಯಿಂಗ್ ಲೆವೆನ್ ಇರುತ್ತೆ. ಏನಾದ್ರೂ ಚೇಂಜಸ್ ನ ಮಾಡ್ಬೇಕು ಅಂದ್ರೆ ಹರ್ಷಿತ್ ರಾಣಾ ಅವ್ರನ್ನ ಕುಣಿಸಿ ಅರ್ಷದೀಪ್ ಸಿಂಗ್ ಅವ್ರನ್ನ ತರ್ತಾರೆ. ಆದ್ರೆ ನನ್ನ ಪ್ರಕಾರ ಯಾವುದೇ ರೀತಿ ಮೇಜರ್ ಚೇಂಜಸ್ ಅಂತೂ ನಮ್ಮ ಇಂಡಿಯಾ ಮಾಡಲ್ಲ. ಏನಕ್ಕಂದ್ರೆ ಮ್ಯಾನೇಜ್ಮೆಂಟ್ ಅವರು ಏನ್ ಇವಾಗ ಫಿಕ್ಸ್ ಮಾಡ್ಬಿಟ್ಟಿದ್ರು ಪ್ಲೇಯಿಂಗ್ ಲೆವೆನ್ ಈ I C C champion ಟ್ರೋಫಿಗೆ, ಅದೇ ಪ್ಲೇಯಿಂಗ್ ಲೆವೆನ್ ಸಹ ಫೈನಲ್ ಗಂಟನು ಹಾಗೆ ಇರುತ್ತೆ ಹೊರತು ಯಾವುದೇ ರೀತಿ ಮೇಜರ್ ಚೇಂಜಸ್ ಮಾಡಲ್ಲ. ಏನಾದ್ರೂ ಚೇಂಜಸ್ ಮಾಡ್ಬೇಕಂದ್ರೆ ನಮ್ಮ ಇಂಡಿಯಾದಲ್ಲಿ ಇಂಜುರಿ ಪ್ರಾಬ್ಲಮ್ ಆಗ್ಬೇಕು. ಆದ್ರೆ ನಮ್ಮ ಇಂಡಿಯಾದಲ್ಲಿ ಇವಾಗ ಯಾವುದೇ ರೀತಿ ಇಂಜುರಿ ಅಂತೂ ಕಾಣಿಸ್ತಾ ಇಲ್ಲ, ಅದರಿಂದನೂ ಯಾರಿಗೂ ಎಫೆಕ್ಟ್ ಆಗಲ್ಲ. ಅದಕ್ಕೋಸ್ಕರ ಫೈನಲ್ ಗಂಟನು ನಮ್ಮ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಹೀಗೆ ಇರುತ್ತೆ. ಹಾಗೆ ನ್ಯೂಜಿಲೆಂಡ್ ಏನು ಬಾಂಗ್ಲಾದೇಶದ ಮೇಲೆ ಪ್ಲೇಯಿಂಗ್ ಲೆವೆನ್ ಆಡ್ಸಿದ್ರು ಅದೇ ರೀತಿ ನಮ್ಮ ಇಂಡಿಯಾದ ಮೇಲೆ ಪ್ಲೇಯಿಂಗ್ ಲೆವೆನ್ ಆಡ್ಸೋದು. ಆದ್ರೆ ನ್ಯೂಜಿಲೆಂಡ್ ಬಾಲಿಂಗ್ ಅಟ್ಯಾಕ್ ಅಂತೂ ಅದ್ದೂರಾಗಿದೆ. ಅದರಲ್ಲೇ ಮಾರ್ಕ್ ಆಂಡ್ರಿ ಅಪ್ಪ ಬೆಂಕಿ ಬಾಲಿಂಗು, ಅವ್ರದ್ದೆಲ್ಲ ಬಾಲಿಂಗು ಯಾವ ತರ ಫೇಸ್ ಮಾಡ್ತಾರೆ ಅಂತ ನೋಡ್ಬೇಕು ನಮ್ಮ ಇಂಡಿಯನ್ ಬ್ಯಾಟಿಂಗ್ ಇಂದ. ನೋಡೋಣ ನಾಳೆ ಯಾವ ರೀತಿ ಮ್ಯಾಚ್ ವೆರಿ ಎಕ್ಸೈಟ್ ಆಗಿರುತ್ತೆ ಅಂತ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದನೆಗಳು.